ತುಂಬ ವರ್ಷದಿಂದ ಪಿಗ್ಮೆಂಟೇಷನ್ ಇದೆ, ನಮ್ಗೆ ನಲಪ ಮರಡಿ ಆಗಲ್ಲ, ಜಾಕಾಯಿ ಆಗಲ್ಲ ಅನ್ನೋರಿಗೆ ಈ ನಾಟಿ ಎಲೆಗಳು ಸಿಕ್ಕಿದ್ರೆ ಬಿಡೋಕೆ ಹೋಗ್ಬಿಡಿ. ಇದರ ಗಿಡಗಳನ್ನ ನಿಮ್ಮ ಮನೇಲಿ ನೆಡಿ, ಸಸಿ ತಂದು. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ಅಗಲ ಇದೆ ನೋಡಿ ಈ ಎಲೆಗಳು. ಒಂದೊಂದು ಎಲೆಗಳಲ್ಲಿ ಒಂದೊಂದು ಕಡೆ ನೀವು ಪಿಗ್ಮೆಂಟೇಷನ್ ಇರೋರು ಮಸಾಜ್ ಮಾಡ್ಬೋದು, ಅಷ್ಟು ಎಫೆಕ್ಟಿವ್ ಇದ್ರದ್ದು ರಸ. ಓಕೆನಾ? ಈ ಜ್ಯೂಸನ್ನ ನೀವು ಮುಖಕ್ಕೆ ಅಪ್ಲೈ ಮಾಡಿ, ನೀವೇ ಅಂತೀರಾ ಹೌದು ಹೇಮಾ ನಿಜ ಅಂತ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಪಿಗ್ಮೆಂಟೇಷನ್ ಹೋಗೋದು ಅಂದರೆ ಸುಮಾರು ಅದು ವಿಷಯ ಅಲ್ಲ. ಯಾಕೆ ಅಂದರೆ ಇಂಗ್ಲೀಷ್ ಮೆಡಿಸಿನ್ಸು, ಕೆಮಿಕಲ್ ಪೀಲಿಂಗ್ ಎಲ್ಲ ನೋಡ್ಕೊಂಡು ಬಂದಿರ್ತಾರೆ ಅಲ್ವಾ? ಈಗ ನಾನು ಒಂದು ಪ್ರೂಫ್ ಸಮೇತ 10 ವರ್ಷದ ಪಿಗ್ಮೆಂಟೇಷನ್ನು ಕೇವಲ 3 ತಿಂಗಳಲ್ಲಿ ಹೋಗಿದೆ, ಅದು ವಿತ್ ಪ್ರೂಫ್ ಹಾಕ್ತೀನಿ. ಯಾಕೆ ಅಂದರೆ ಸುಮಾರು ಜನ ಸಬ್ಸ್ಕ್ರೈಬರ್ ಹೆಸರುಗಳು ನನ್ನ ಮನಸ್ಸಲ್ಲಿ ಏನಂತೀವಿ, ಮನಸ್ಸಲ್ಲಿದೆ ಅವ್ರ ಹೆಸರುಗಳು. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಾನು ಇವತ್ತು ವಸಂತಿ ಮ್ಯಾಮ್ ಹೆಸರು ತೊಗೊಳಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನದ ಹೆಸರು ನನಗೆ ನೆನಪಿದೆ, ಸುಮಾರು ಜನ ಮರ್ತೋಗಿದ್ದೀನಿ. ಇವರೆಲ್ಲ ಯಾಕೆ ಗೊತ್ತು ನನಗೆ? ನಮ್ಮ ಸುನಂದ ಮ್ಯಾಮ್ ಆಗಿರ್ಬೋದು, ಉಷಾ ಜಯಂತಿ ಮ್ಯಾಮ್ ಆಗಿರ್ಬೋದು, ಇನ್ನೊಬ್ಬರು ಶಶಿ ಮ್ಯಾಮ್ ಆಗಿರ್ಬೋದು, ಕೊಡಗುನವ್ರು ಇವರೆಲ್ಲ ನನಗೆ ಯಾಕೆ ಪರಿಚಯ ಇದ್ದಾರೆ ಅಂತ ಅಂದರೆ, ಇವರೆಲ್ಲ ಶುರು ಮಾಡಿದಾಗ 3 ತಿಂಗಳಿಂದ ಸತತವಾಗಿ ಮಾಡ್ತಿದ್ದಾರೆ. ಮಾಡೋಕ್ಕೆ ಶುರು ಮಾಡ್ತಿದ್ದೀವಿ ಹೇಮಾ, ಆರ್ಡ್ರ್ ಮಾಡಿದ್ದೀವಿ ಅಂತ ಹಾಕಿದವರು 3 ತಿಂಗಳು ಆದಮೇಲೆ ನನಗೆ ಮೆಸೇಜ್ ಮಾಡ್ತಿದ್ದಾರೆ. ಇವರು ಎಲ್ಲೂ ಅವರ ಅಪ್ಲಿಕೇಶನ್ನ ಸ್ಟಾಪ್ ಮಾಡಿಲ್ಲ, ಎಲ್ಲೂ ನನಗೆ ಹೇಮಾ ನನಗೆ ಕಮ್ಮಿ ಆಗ್ತಿಲ್ಲ ಅಂತ ಹೇಳಿಲ್ಲ, ಎಲ್ಲೂ ಮಧ್ಯದಲ್ಲಿ ಅವ್ರಿಗೆ ಜಾಸ್ತಿ ಆಗಲಿ ಕಮ್ಮಿ ಆಗಲಿ ಅದನ್ನೂ ಹೇಳ್ಕೊಟ್ಟಿಲ್ಲ. ಅವ್ರು ಏನು ರೂಟೀನ್ ನಾನು ಹೇಳ್ಕೊಟ್ನೋ ಪರ್ಫೆಕ್ಟಾಗಿ ಮಾಡ್ತಿದ್ದಾರೆ. ಅದಕ್ಕೆ ಇವ್ರ ಹೆಸರುಗಳೆಲ್ಲ ನನ್ನ ಮನಸ್ಸಲ್ಲಿ ಹಾಗೆ ಉಳಿಯೋದು. ಇನ್ನು ಕೆಲವ್ರು ಏನು ಗೊತ್ತಾ, ಅದು ನಾನು ಯೂಟ್ಯೂಬಲ್ಲಿ ಇರಲಿ, ಯೂಟ್ಯೂಬ್ ಬಿಟ್ಟರೂ ಇವ್ರ ಶಾಶ್ವತವಾಗಿರುತ್ತೆ ಇವ್ರ ಹೆಸರುಗಳು ನನ್ನ ಜೊತೆ. ಇನ್ನು ಕೆಲವ್ರು ಏನು ಗೊತ್ತಾ, ಒಂದು ವಾರ ಆಗಿರುತ್ತೆ ಹೇಮಾ ಹೋಗ್ತಾ ಇಲ್ಲ ನಮಗೆ, 15 ದಿನ ಆಗಿರುತ್ತೆ, 3 ತಿಂಗಳಾಗಿರುತ್ತೆ. ನೋಡಿ, 10 ವರ್ಷದ್ದು 3 ತಿಂಗಳಲ್ಲಿ ಹೋಗಬೇಕು ಅಂದರೆ ಸುಲಭವಾದ ಮಾತಾ. 10 ವರ್ಷ ಅಂದರೆ ಎಷ್ಟು ಪೆನಿಟ್ರೇಟ್ ಆಗಿರಲ್ಲ ಅದು ಒಳಗಡೆ ಸ್ಕಿನ್ನಲ್ಲಿ. ಜಸ್ಟ್ ಯೋಚನೆ ಮಾಡಿ, ಎಷ್ಟು ಸ್ಪ್ರೆಡ್ ಆಗಿರಲ್ಲ ಅಲ್ವಾ? ಸೊ 3 ತಿಂಗಳು ಟೈಮ್ ತೊಗೊಂಡಿದೆ ಅವ್ರ ಸ್ಕಿನ್ ಆ ಟೈಪ್. ನಾ ಹೇಳೋದಿಷ್ಟೇ, ಒಂದು ವಾರ ಒಂದು ತಿಂಗಳು ಮ್ಯಾಜಿಕ್ ಆಗುತ್ತೆ, ಅದು ಡಿಪೆಂಡ್ಸ್ ಆನ್ the skin. ಇದನ್ನು ನೀವು ಅರ್ಥ ಮಾಡ್ಕೊಂಬಿಡಿ, ಬೇಜಾರು ಮಾಡ್ಕೊಂಬಿಡಿ ಯಾರು. ಇದು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಷಯ. ನಾವು ನೀವು ಹೇಳಿದ್ದೆಲ್ಲ ಯೂಸ್ ಮಾಡ್ತಿದ್ದೀವಿ ಅಂದರೂ ಹೋಗ್ತಿಲ್ಲ ಅಂತ ಕೆಲವರು ಹೇಳ್ತಾರೆ. ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ. ಕೆಲವ್ರು ನಲಪಮರಾಡಿ ಆಗುತ್ತೆ, ಕೆಲವ್ರು ಜಾಕಾಯಿ ಆಗುತ್ತೆ, ಕೆಲವು ಆಲೂಗೆಡ್ಡೆ ಪ್ರೊಸೀಜರ್ಸ್ ಹೇಳ್ಕೊಡ್ತೀನಿ, ಕೆಲವ್ರಿಗೆ ತುಳಸಿದು ಹೇಳ್ಕೊಡ್ತಿದ್ದೀನಿ ಅಲ್ವಾ? ನೋಡ್ಕೊಳ್ಳಿ, ನಲಪಮ ಆಗಿಲ್ಲ ಅಂದರೆ ಇದನ್ನು ಟ್ರೈ ಮಾಡಿ, ಇದಾಗಿಲ್ಲ ಅಂದರೆ ಅದನ್ನು ಟ್ರೈ ಮಾಡಿ. ಕಸ್ತೂರಿ ಅರ್ಶಿಣದಲ್ಲಿ ಹೋಗುತ್ತೆ, ಅದಕ್ಕೆ ನಾನೇ ಸಾಕ್ಷಿ. ಸೊ ನನಗೆ ಹೇಳ್ದಂಗೆ ಸ್ಪಾಟ್ ಪಿಗ್ಮೆಂಟೇಷನ್ 40 ದಿನ ತೊಗೊಂಡಿದೆ ರೀ. ಸ್ಪಾಟ್ ಮಚ್ಚೆ 2, ಇಷ್ಟು ದೊಡ್ಡ ದೊಡ್ಡ ಮಚ್ಚೆ ಇಲ್ಲಿ ನನಗಿದ್ದಿದ್ದು 2-3, 40 ದಿನ ಅಲ್ವಾ? ನಾನು ಒಂದು ವಾರ ಒಂದು ದಿನದಲ್ಲಿ ಬಿಟ್ಟುಬಿಟ್ಟಿದ್ರೆ ನನಗೆ ಇದು ಹೋಗ್ತಿತ್ತಾ?
ಸೊ ದಯವಿಟ್ಟು ನಾನು ಇವಾಗಲೇ ಹೇಳ್ಬಿಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ನಿಮಗೆ ಮಾಡೋಕ್ಕೆ ಇಷ್ಟ ಇದ್ದರೆ ಮಾಡಿ, ಇಲ್ಲಾಂದರೆ ದಯವಿಟ್ಟು ಬೇಡ. ನೆಗೆಟಿವ್ ಕಮೆಂಟ್ಸ್ ಹಾಕೋಕ್ಕೆ ಮುಂಚೆ 50 ಸಲ ಯೋಚನೆ ಮಾಡಿ. ಆಮೇಲೆ ನೆಗೆಟಿವ್ ಕಮೆಂಟ್ಸ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾಕೆ ಅಂದರೆ ನಾನು ಪಾಸಿಟಿವ್ ರೂಟಲ್ಲಿ ಹೋಗ್ತಿದ್ದೀನಿ, ಸುಮಾರು ಜನಕ್ಕೆ ವಾಸಿ ಆಗ್ತಿದೆ. ಸೊ ರೋಡಲ್ಲಿ ಹೋಗ್ತಾ ಇರ್ತೀವಿ ರೀ, ನಿಮ್ಗೆ ಗೊತ್ತು ರೋಡಲ್ಲಿ ಹೋದರೆ ಏನೇನು ಬರುತ್ತೆ ಅಂತ. ನಾನು ಅದನ್ನು ನೋಡ್ಕೊಂಡು ಕೂತ್ಕೊಳ್ಳ ಅಥವಾ ನಾನು ಹೋಗೋ ದಾರಿ ನೋಡಲ್ಲ? ನಾನು ನನ್ನ ಹೋಗೋ ದಾರಿ ನೋಡ್ತಿದ್ದೀನಿ. ರೋಡಲ್ಲಿ ಏನೇನೋ ನೆಗೆಟಿವ್ ಕಮೆಂಟ್ಸ್ ಹಾಕ್ಕೊಂಡು ಬೊಗಳ್ತಾ ಇರೋದನ್ನ ನಾನು ನೋಡಲ್ಲ. ಇದು ನಾನು ಓಪನಾಗಿ ಹೇಳ್ತೀನಿ. ಆಮೇಲೆ ಕೆಲವು ವಿಷಯಗಳು ನಾನು ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳ್ತೀನಿ. ನಾನು ಪ್ರಾಮಿಸ್ ಹೇಳ್ತಾಯಿದ್ದೀನಿ, ವ್ಯೂಸ್ ನಾನು ಮಾಡ್ತಿಲ್ಲ, ಆಯಿತಾ? ಅಯ್ಯೋ ಇದನ್ನು ಮಾಡ್ಕೊಳ್ಳಿ, ಇದನ್ನು ಇದು ಪ್ಲೀಸ್, ಅದು ಬೇಡವೇ ಬೇಡ. ನಾನು ಹಂಗೆ ಮಾಡಿದ್ದೀರೆ ವಸಂತಿ ಮ್ಯಾಮ್ದು, ಉಷಾ ಜಯಂತಿ ಮ್ಯಾಮ್ದು, ಸುನಂದ ಮ್ಯಾಮ್ದೆಲ್ಲ ರಿಸಲ್ಟ್ ನಾನು ನೋಡೋಕ್ಕಾಗ್ತಿತ್ತಾ? ಬೆಣ್ಣೆ ಇದು ಬ್ರೆಡ್ ಮೇಲೆ ಮಾಲಿಶ್ ಹಚ್ದಂಗೆ ಅದನ್ನು ನಸಿಟಿನೇ ಇಲ್ಲ ರೀ ನನಗೆ, ಅಲ್ವಾ? ಸೊ ಅದಕ್ಕೋಸ್ಕರ ಇರೋದಿದ್ದಂಗೆ ಹೇಳ್ತೀನಿ ನೋಡಿರಿ, ಇದ್ರಲ್ಲಿ ಹೋಗುತ್ತೆ, ಇದ್ರಲ್ಲಿ ಹೋಗಲ್ಲ, ನಿಮ್ಗೆ ಇಷ್ಟೊತ್ತಾಗುತ್ತೆ, ನಿಮ್ಗೆ ಇಷ್ಟೊತ್ತಾಗುತ್ತೆ. ಸೊ ನೀವು ಯೋಚನೆ ಮಾಡ್ಬೇಕು ಅದನ್ನು, ಅಲ್ವಾ? ನಾನು ಬ್ರೆಡ್ ಮೇಲೆ ಬಟರ್ ಹಚ್ಚೋ ಯೂಟ್ಯೂಬರ್ ಅಲ್ಲ. ಇದರಲ್ಲಿ ಇದಾಗುತ್ತೆ, ಇದರಲ್ಲಿ ಇದಾಗುತ್ತೆ ಅಷ್ಟೇ, ಫೈನ್, ಆಯಿತಾ? ಇವತ್ತು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಆಮೇಲೆ ನನಗೊಂದು ಕಮೆಂಟ್ ಬಂದಿದ್ದು, ಹೇಮ ಯಾಕೆ ನೆನ್ನೆ ವೀಡಿಯೋ ಹಾಕಿಲ್ಲ ಅಂತ. ನೆನ್ನೆ ವರಮಹಾಲಕ್ಷ್ಮಿ ಹಬ್ಬ ಆಯಿತು, ನಿಮಗೆ ಗೊತ್ತು ಹೆಣ್ಮಕ್ಳು ಅದಕ್ಕೆ ಒಂದು ವಾರಕ್ಕೆ ಮುಂಚೆ ಪ್ರಿಪ್ರೇಷನು, ಅದಾಗ 2 ದಿನ ಕ್ಲೀನಿಂಗ್ ಪ್ರಿಪ್ರೇಷನ್ ಇರುತ್ತೆ. ಸೊ ಹಬ್ಬದಲ್ಲಿ ಯೂಶ್ವಲಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಲ್ಲ, ನೆಕ್ಸ್ಟ್ ಇದರಿಂದ ಟ್ರೈ ಮಾಡ್ತೀನಿ, ಆಯಿತಾ? ಹಬ್ಬದಲ್ಲಿ ಒಂದು ವೀಡಿಯೋ ಅದು ನಮಗೂ ತುಂಬ ಕಷ್ಟ ಆಗುತ್ತೆ ವೀಡಿಯೋಸ್ ಹಾಕಿ, ಹಬ್ಬದಲ್ಲಿ ಒಂದು ವೀಡಿಯೋ ಟ್ರೈ ಮಾಡ್ತೀನಿ. ನೆನ್ನೆ ಯಾರೋ ಒಬ್ಬರು ರತಿ ಮ್ಯಾಮ್ ಅನಿಸುತ್ತೆ ಕಮೆಂಟ್ ಹಾಕಿದರು, ಹೇಮಾ ನಿಮ್ಮ ವೀಡಿಯೋಸೇ ಹಾಕಿಲ್ಲ ನೆನ್ನೆ ಅಂತ ಅಂತಿದ್ರು. ಡೆಫಿನೆಟಾಗಿ ಹಾಕೇ ಹಾಕ್ತೀನಿ, ಆಯಿತಾ? ಟ್ರೈ ಮಾಡ್ತೀನಿ ಹಾಕೋಕ್ಕೆ. ಇವತ್ತೊಂದು ಹೈಪರ್ ಪಿಗ್ಮೆಂಟೇಷನ್ಗೆ ರೆಮಿಡಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ಡರ್ಮಿಸ್ ಲೆವೆಲ್ ಅವರು ನೋಡಿ. ಓಕೆನಾ? ಒಂದು ಚಮಚದಷ್ಟು, ಅರ್ಧದಿಂದ ಒಂದು ಚಮಚದಷ್ಟು ಮುಲತಿ ತೊಗೊಳ್ತೀನಿ, ಓಕೆನಾ ಫ್ರೆಂಡ್ಸ್? ಇಲ್ಲಿ ನಾನು ಸುಮಾರು ಒಂದು ಅರ್ಧದಿಂದ ಒಂದು ಚಮಚದಷ್ಟು ಮುಲತಿ ತೊಗೊಂಡಿದ್ದೀನಿ. ಅದಕ್ಕೆ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ನನಗೆ ತೆಳ್ಳಕ್ಕಿರೋ ಪೇಸ್ಟ್ ಬೇಕು, ಯಾಕೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟು ಸಾಕು ನೋಡಿ, ಈ ಥರ. ಈಗ ಇದೊಂದು 5 ನಿಮಿಷ ರೆಸ್ಟ್ ಆಗಲಿ, ಓಕೆ? ಅದು ರೆಸ್ಟ್ ಆಗಿಲ್ಲ, ತರ್ತರಿಯಾಗಿ ಜಜ್ಕೊಳ್ತೀನಿ ನೋಡಿ, ಸಾಕು ಈ ಥರ. ಸೊ ಇದನ್ನು ನಾನು ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಸಿರಮ್ ಏನು ರೆಡಿ ಮಾಡ್ಕೊಂಡಿದ್ವಿ ನೋಡಿ, ಇನ್ನೂ ಸಿರಮ್ ಆಗಿಲ್ಲ ಇದು. ಈ ಥರ ಒಂದು ಕರ್ಚಿಫ್ ತಗೊಂಡು ಕಂಪ್ಲೀಟಾಗಿ ಇದನ್ನು ಶೋಧಿಸ್ಕೊಡ್ತೀನಿ. ಫೈನ್. ಓಕೆ, ಇದು ಹಾಕ್ಕೊಂಡಿದ್ದೀನಿ. ಆರೆಂಜ್ ಪೀಲ್ ಪೌಡ್ರು ಹಾಕಿದ್ದೀನಿ ಇಲ್ಲಿ. 1/4 ಚಮಚದಷ್ಟು ಶ್ರೀಗಂಧದ ಪುಡಿ ಹಾಕ್ಕೊಂಡು ಇದನ್ನು ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ತೇನೆ. ಫೈನ್. 2 ಚಿಟಿಕೆ ಅಷ್ಟು, ಸಾರಿ 2 ಚಮಚ ಅಲ್ಲ, 2 ಚಿಟಿಕೆ. ನಂದು ಖಾಲಿ ಆಯಿತು, ಮತ್ತೆ ಆಲಮ್ ಪೌಡ್ರ್ ಮಾಡ್ಕೊಳ್ತೀನಿ ನಾನು. ಆಲಮ್ಗೆ ಸುಮಾರು ಒಂದು ಅರ್ಧ ಚಮಚದಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಫೈನ್. ಇದನ್ನು ನೀಟಾಗಿ ಕಲ್ಸ್ಕೊಳ್ತೀನಿ. ಆಯಿತಾ? ಇದು ರೆಡಿ ಇದೆ ನಮಗೆ, ಪ್ಯಾಕ್ ರೆಡಿ ಇದೆ, ಮಸಾಜಿಂಗ್ ಎಲೆ ರೆಡಿ ಇದೆ. ಫೈನ್. ನೋಡಿದ್ರಿ ಅಲ್ಲ? ಇದಕ್ಕೆ ಫಸ್ಟ್ ನಾನು ಆಲಮ್ ಹಾಕೋಕ್ಕೆ ಮುಂಚೆ, ಆಲಮ್ಮು ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ ನೋಡಿ, ತಗೊಳ್ಳಿ. ನಾನು ಇದನ್ನು ಕುಟ್ಟಿಟ್ಕೊಂಡಿದ್ದೀನಿ, ಏನ ತುಳಸಿ ರಸನ ಚೆನ್ನಾಗಿ ಕುಟ್ಟಿಟ್ಕೊಂಡಿದ್ದೀನಿ ನೋಡಿ, ಅದು ರಸ ಹಿಂಡ್ಕೊಳ್ತಾ ಇದ್ದೀನಿ. ಫೈನ್. ಈಗ ಅದರಿಂದ ಮಸಾಜ್ ಮಾಡ್ತಾಯಿದ್ದೀನಿ. ತುಳಸಿಯಿಂದ ಒಂದು 2 ನಿಮಿಷ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಟೈಮ್ ಕೊಡಿ. ನೋಡಿ, ಈ ಥರ ಮಸಾಜ್ ಮಾಡ್ಕೊಳ್ಳೋಣ. ಮಸಾಜ್ ಮಾಡಿ. ಓಕೆ, ಒಂದು 5 ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಕಂಪ್ಲೀಟಾಗಿ ಡ್ರೈ ಆಗಲಿ ಅದು. ಓಕೆನಾ? ಅದು ಇದಿದ್ರೆ ಪರವಾಗಿಲ್ಲ, ತೊಂದರೆ ಇಲ್ಲ. ಬಟ್ ಇದು ತುಳಸಿ ಪೌಡ್ರಲ್ಲಿ ಮಾಡೋದಾ ಅಂತ ಕೇಳಿದರೆ ದಯವಿಟ್ಟು ಬೇಡ, ಫ್ರೆಶ್ ಆಗಿರೋ ತುಳಸಿ ಎಲೆಗಳನ್ನ ತಗೊಳ್ಳಿ. 5 ನಿಮಿಷ ಆಗಿದೆ. ಈಗ ಆಲಮ್ ಹಾಕ್ಕೊಳ್ತಾ ಇದ್ದೀನಿ. ಫೈನ್. ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಆಲಮ್ ಹಾಕ್ಕೊಂಡು ಒಂದು 5 ಮಿನಿಟ್ಸ್ ಮಸಾಜ್ ಮಾಡಿ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ ಮಸಾಜ್ ಮಾಡ್ಕೊಳ್ಳಿ. ಒಂದು 5 ಮಿನಿಟ್ಸ್ ಬಿಟ್ಬಿಡಿ ಹೀಗೆ. ಓಕೆನಾ? ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಈಗ ಒಂದು 5 ಮಿನಿಟ್ಸ್ ಆಗಿದೆ. ಈಗ ನಾನು ಎಣ್ಣೆನ ತೆಗ್ದಿಲ್ಲ, ಈ ಪ್ಯಾಕ್ನ ಹಾಕ್ಕೊಳ್ತಾ ಇದ್ದೀನಿ. ಫೈನ್.
ಮುಲ್ಲತಿ ಎಟ್ಟಗಿನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸುಮಾರು ಒಂದು 8 ನಿಮಿಷ ಆಗಿದೆ. ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇದೊಂದು ಸೆಮಿ ಡ್ರೈ ಆಗಲಿ, ಓಕೆನಾ? ಮತ್ತೆ ಹೇಳ್ತೀನಿ, ನಿಮಗೆ ಪೇಷನ್ಸ್ ಇದ್ದು ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ರೆಮಿಡೀಸ್ ಮಾಡಿ. ಒಂದು ವಾರ, ಒಂದು ತಿಂಗಳು, ಒಂದೂವರೆ ತಿಂಗಳು, 15 ದಿನದಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಡಿ, ರಿಸಲ್ಟು ಸಿಗಲ್ಲ. It depends on the skin type. Vasanthi ಮ್ಯಾಮ್ಗಾಗಿದೆ ಅಂದರೆ ನನಗಾಗಬೇಕು ಅಂತಿಲ್ಲ ಅಲ್ವಾ? ಸೊ ಅದಕ್ಕೆ it depends. ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, 8 ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ ಪ್ಯಾಕ್ನ. ಪ್ರತಿಯೊಂದು ಪ್ರಾಡಕ್ಟ್ ನಾನು ಯೂಸ್ ಮಾಡಿರೋದು ಪ್ಯಾಚ್ ಟೆಸ್ಟ್ ಮಾಡಿ, ಓಕೆನಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಹೋಮ್ ಮೇಡ್ ನನಗೆ ಯಾರೋ ಕಮೆಂಟ್ ಹಾಕಿದ್ರು, ಪ್ರೊಸೀಜರ್ ಆದಮೇಲೆ ಏನು ಯೂಸ್ ಮಾಡಬೇಕು ಅಂತ. ಒಂದು ಆಲಮ್ ಸಿರಮ್ ಹಾಕ್ಕೊಳ್ಳಿ ಮ್ಯಾಮ್, ಇಲ್ಲಾಂದರೆ ನಾನು ಮನೇಲಿ ಸನ್ಸ್ಕ್ರೀನ್ ಲೋಷನ್ ಮಾಡೋದು ತೋರಿಸಿದ್ದೀನಿ, ಓಕೆನಾ? ಅದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೆ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಅಕಸ್ಮಾತ್ ಈ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ. ಅಕಸ್ಮಾತ್ ಯೂಟ್ಯೂಬ್ ಕೊಟ್ಟಿದ್ರೆ ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇನ್ನೇನಾದ್ರು ಡೌಟ್ಸ್ ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ, ಆಲಮ್ ಸ್ಟೋನ್ದು ಸುಮಾರು ಜನಕ್ಕೆ ಡೌಟ್ಸ್ ಇದೆ, ಈಗ ನಾನು ಬೈ ಮಾಡ್ತಾ ಇದ್ದೀನಿ ಅದನ್ನು, ಅದರ ಲಿಂಕ್ನ ಪಿನ್ ಮಾಡಿಬಿಡ್ತೀನಿ, ಓಕೆನಾ? ನೆಕ್ಸ್ಟು ಕಮಿಂಗ್ ವೀಕ್ಸಲ್ಲಿ ನಾನು ಹೇರ್ ಡೈ ಬಗ್ಗೆ ಒಂದು ಪ್ರಾಡಕ್ಟ್ ತರ್ತಾ ಇದ್ದೀನಿ. ಅದು ನನ್ನ own home made hair dye product ಅದು, ಓಕೆನಾ? ನಾನೇನು ಸೆಲೆಕ್ಟ್ ಮಾಡ್ತಿಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಬರೀ ಗಿಡ ಮೂಲಿಕೆಗಳು, ಎಲೆಗಳನ್ನ ಹಾಕ್ಕೊಂಡು ಹೇರ್ ಡೈ ಮಾಡ್ತಾಯಿದ್ದೀನಿ. ಕೆಲವೊಂದು ದಿನ ನನಗೆ ಟೈಮ್ ಕೊಡಿ, ಒಂದು 2ರಿಂದ 3 ದಿನ ಆರ್ಡ್ರ್ ಮಾಡಿದ್ದೀನಿ, ಆ ಪ್ಲ್ಯಾನ್ಸ್ನೇ ಆರ್ಡ್ರ್ ಮಾಡಿದ್ದೀನಿ. ನೀವು ಧಾರಾಳವಾಗಿ ಆ ಪ್ಲ್ಯಾಂಟ್ಸ್ನೇ ಮನೇಲಿ ಇಟ್ಕೊಂಡು ನೀವು ಧಾರಾಳವಾಗಿ ಮಾಡ್ಕೊಳ್ಬೋದು. ಆರ್ಗ್ಯಾನಿಕ್ಕು, ಕೆಮಿಕಲ್ ಫ್ರೀ, ನಿಮ್ಮ ಕಣ್ಣೆದುರು ನೀವೇ ಎಲೆಗಳು ಕಿತ್ಕೊಂಡು ಹೇರ್ ಡೈ ಮಾಡ್ಕೊಳ್ಬೋದು, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ, ಒಂದು ವಾರದೊಳಗೆ ಬರ್ತದೆ, ಓಕೆನಾ? ಅಕಸ್ಮಾತ್ ಇವತ್ತಿನ ವೀಡಿಯೋಲಿ ನಿಮ್ಗೆ ಇಷ್ಟ ಆದಲ್ಲಿ ಗೊತ್ತಲ್ಲ ಏನು ಮಾಡಬೇಕು ಅಂತ. ಇನ್ನೇನೋ ಡೌಟ್ಸು ಕಮೆಂಟ್ಸು ಏನಾದ್ರು ಹೇಳಬೇಕು ಅಂದರೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರ್ಯಾರು ನೆಗೆಟಿವ್ ಕಮೆಂಟ್ಸ್ ಹಾಕ್ತೀರೋ ನಿಮಗೆ ಧೈರ್ಯ ಇದ್ದರೆ ಒರಿಜಿನಲ್ ಐಡಿಯಲ್ಲಿ ಬಂದು ಡೈರೆಕ್ಟಾಗಿ ಹಾಕಿ, ಆಯಿತಾ? ಆವಾಗ ಮೆಚ್ಕೊಳ್ತೀನಿ ನಿಮ್ಮ ನೆಗೆಟಿವ್ ಕಮೆಂಟ್ಸ್ನ, ನಿಮ್ಮ ಲೆವೆಲ್ ಏನು ಅಂತ, ಓಕೆನಾ? ಡೂಪ್ಲಿಕೇಟ್ ಐಡಿಲಿ ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡಿ, ಯಾಕಂದರೆ ಅದಕ್ಕೆ ನೋ ವ್ಯಾಲ್ಯೂ, ಅಂದರೆ ಚಲಾವಣೆ ಇಲ್ದಿರ ಕಾಸಾಗಿ ಹೋಗ್ತೀರ ಅಲ್ವಾ? ಸೊ ಅದಕ್ಕೆ ನೀವು ಒರ್ಜಿನಲ್ ಐಡಿಲಿ ಬಂದು ತಾಕತ್ತಿದ್ರೆ ಕಮೆಂಟ್ಸ್ ಹಾಕಿ, ಆಯಿತಾ? ಆಮೇಲೆ ನಾನು ನಿಮ್ಗೆ ಕೊಡೋ ರೀತಿಲಿ ರಿಪ್ಲೈ ಕೊಡ್ತೀನಿ, ಓಕೆನಾ? ಆ ನೆಗೆಟಿವ್ ಕಮೆಂಟ್ಸ್ಗೆಲ್ಲ ತಲೆನೇ, ಅದಕ್ಕೆ ದೇವರು ಎರಡು ಕಿವಿ ಕೊಟ್ಟಿರೋದು, ಹಿಂಗೆ ಕೇಳಿಸ್ಕೊ ಹಿಂಗೆ ಬಿಸಾಕು ಅಂತ ಅವ್ರನ್ನೆಲ್ಲ ಅಂತ, ಆಯಿತಾ? ಅದೇ ಹೇಳ್ತಿದ್ದೀನಿ, ತಾಕತ್ತಿತ್ತು ಅಂದರೆ ಒರ್ಜಿನಲ್ ಐಡಿಲಿ ಬಂದು ಹಾಕಿ, ಓಕೆನಾ? ಯಾರೋ ಇಬ್ರಿಗೆ ಮೋಸ್ಟ್ಲಿ ಅವ್ರು ಯಾರು ಅಂತ ಜೆಂಟ್ಸೋ ಲೇಡೀಸೋ ಗೊತ್ತಿಲ್ಲ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ನಾನು let me. Thank you for watching.